ಮೈಸೂರು ದಸರೆಯನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದಂಥ ನಾಡಿನ ಹೆಸರಾಂತ ಖ್ಯಾತ ಸಾಹಿತಿಗಳು, ಚಿಂತಕರು ಆದಂಥ ನಾಡೋಜ ಹಂಪ ನಾಗರಾಜಯ್ಯ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಾಡಿನ ಮುಖ್ಯಮಂತ್ರಿಗಳು ಮತ್ತು ಹೋರಾಟದ ಮೂಲಕ ಸಾರ್ವಜನಿಕ ಜೀವನದ 40 ವರ್ಷಗಳನ್ನು ಪೂರೈಸಿ ಬೀದರಿಂದ ಚಾಮರಾಜನ ತನಕ ತನ್ನದೇ ಆದಂಥ ಅಭಿಮಾನ ಬಳಗವನ್ನು ಹೊಂದಿರತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಮರ್ಥ ಆಡಳಿತಗಾರರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಕಾರ್ಯಕ್ರಮ ಮತ್ತು ಹೋರಾಟಗಳ ಮೂಲಕ ತನ್ನದೇ ಆದಂಥ ನಾಯಕತ್ವವನ್ನು ದೃಢಪಡಿಸಿರ್ತಕ್ಕಂಥ ನಮ್ಮ ನೆಚ್ಚಿನ DKShivakumar ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಗೆಳೆಯರಾದಂಥ GT Deve Gowda ಅವರೇ, ಮಂತ್ರಿ ಸಹೋದ್ಯೋಗಿಗಳಾದಂಥ HK ಪಾಟೀಲ್ರವರೇ, ಮುನಿಯಪ್ಪ ಅವರೇ, ವೆಂಕಟೇಶ್ ಅವರೇ ಮತ್ತು ಶಿವರಾಜ್ ತಂಗಡಗಿ ಅವರೇ, ನಮ್ಮ ಸಮಯ ಆಗುತ್ತೆ. ದೊಡ್ಡ ಸಂಖ್ಯೆಯ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಪ್ರೀತಿಯ, ಮಂಡ್ಯ ಜಿಲ್ಲೆಯ ಪ್ರೀತಿಯ ಶಾಸಕ ಮಿತ್ರರುಗಳೇ, ಅಧಿಕಾರಿ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೇ, ಉದ್ಘಾಟಕರಾದಂಥ ಹಂಪ ನಾಗರಾಜಯ್ಯ ಅವರು ಮೌಲ್ಯಭರಿತವಾದಂಥ ಮಾತುಗಳನ್ನು ರಾಜ್ಯಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಪ್ರಜಾಸತ್ತಾತ್ಮಕ ಆ ನಡವಳಿಕೆಗಳ ದೃಢ ಸಂಕಲ್ಪವನ್ನು ಬಿತ್ತರಿಸಿದ್ದಾರೆ. ಬಂಧುಗಳೇ, ಇಂದು 9 ದಿನಗಳ ನವರಾತ್ರಿಯ ಪ್ರಾರಂಭ. ಈ ಪ್ರಾರಂಭ ವಿದ್ಯುಕ್ತವಾಗಿ ಎಂದಿನಂತೆ ಇಲ್ಲಿ ನಡೆದಿದೆ.
ನಮಗೆ ರಾಷ್ಟ್ರದ ಪ್ರಜೆಗಳು ಮತ್ತು ನಮ್ಮೆಲ್ಲರಿಗೂ ನಂಬಿಕೆ, ಭರವಸೆ, ಆಚಾರ, ಧರ್ಮ ಮತ್ತು ಉಪಾಸನೆ ಇವುಗಳನ್ನು ಮಾಡಲಿಕ್ಕೆ ಸಂವಿಧಾನ ಮುಕ್ತವಾಗಿ ಎಲ್ಲ ಪ್ರಜೆಗಳಿಗೆ ನೀಡಿದೆ. ಅದನ್ನು ಅನುಕರಿಸಲಿಕ್ಕೆ ಜನರು ಸಂವಿಧಾನಾತ್ಮಕ ನಡವಳಿಕೆಗಳನ್ನು ನಡೆಸಲಿಕ್ಕೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿ DKShivakumar ಅವರ ನೇತೃತ್ವದಲ್ಲಿ ರಾಜ್ಯದ ಉದ್ದಗಲಕ್ಕೂ ಸಂವಿಧಾನ ಜಾಗೃತಿ ಜಾಥವನ್ನು ಏರ್ಪಡಿಸಿ ನಮ್ಮ ನಾಡಿನ ಬಹುತ್ವವನ್ನು, ಸಾಂಸ್ಕೃತಿಕ ಆಚಾರ ವಿಚಾರ ನಡವಳಿಕೆಗಳನ್ನು ಅಭಿವ್ಯಕ್ತಗೊಳಿಸಿ ವಿಶ್ವದಲ್ಲೇ ಒಂದು ಮಾನ್ಯತೆಯನ್ನು ಪಡೆದಿರತಕ್ಕಂಥ ಸರ್ಕಾರದ ನಿರ್ಧಾರ. ಅದರ ಜೊತೆಯಲ್ಲೇ ಸಾಹಿತಿಗಳು ಅಭಿವ್ಯಕ್ತಗೊಳಿಸಿದಂಥ ಅಪಾಯದಲ್ಲಿರ್ತಕ್ಕಂಥ ಪ್ರಜಾಸತ್ತಾತ್ಮಕ ನಡೆಗಳಿಗೆ ವಿರುದ್ಧವಾದಂಥ ಧೋರಣೆಗಳನ್ನು ಬದಿಗೆ ಸರಿಸಿ ಜನರ ಅಭಿಪ್ರಾಯಗಳಿಗೆ ಮಾನ್ಯತೆ ನೀಡಿ ಉತ್ತಮ ಗುಣಮಟ್ಟದ ಆಡಳಿತವನ್ನು ನೀಡಲಿಕ್ಕೆ ಇರ್ತಕ್ಕಂಥ ಪ್ರಭುತ್ವವನ್ನು ಬಲಪಡಿಸಲಿಕ್ಕೆ ಬೀದರಿಂದ ಚಾಮರಾಜನಗರವರೆಗೆ 2500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯಲ್ಲಿ ಎಲ್ಲ ಸಮುದಾಯಗಳು ಒಟ್ಟಾಗಿ ಸೇರಿ ಸುಮಾರು 30 ಲಕ್ಷ ಜನರು ಮಾನವ ಸರಪಳಿಯ ಜೋಡಣೆಯ ಮೂಲಕ ನಾವು ಪ್ರಜಾಪ್ರಭುತ್ವವನ್ನು ಬಯಸ್ತೇವೆ, ಪ್ರಜಾಪ್ರಭುತ್ವವನ್ನು ಬಲಪಡಿಸ್ತೇವೆ. ಅದು ಜನರ ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟದ್ದು ಮತ್ತು ಅವರು ಸಾಂಸ್ಕೃತಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಸಂಗತಿ ಅನ್ನೋದನ್ನು ಮಾಡುವುದರ ಮುಖಾಂತರ ಮತ್ತೊಮ್ಮೆ ವಿಶ್ವ ದಾಖಲೆಯನ್ನು ಮಾಡಿ ಸರ್ಕಾರದ ಈ ನಿಲುವುಗಳು ರಾಜ್ಯದ ಜನರ ನಂಬಿಕೆ, ಆಚಾರ, ವಿಚಾರ, ಧರ್ಮ ಮತ್ತು ಉಪಾಸನೆಗೆ ಸಂವಿಧಾನದ ನಿರ್ದೇಶನ ತತ್ವ ಕೊಟ್ಟಿರ್ತಕ್ಕಂಥ ಆಶಯಗಳನ್ನು ಜನಸಾಮಾನ್ಯರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಪ್ರಯತ್ನದ ಜೊತೆಗೆ ಯಾವ ಜನರಿಗೆ ಬದುಕಲಿಕ್ಕೆ ಮಾಸಿಕವಾಗಿ ನಿರ್ದಿಷ್ಟವಾದಂಥ ಆದಾಯ ಇಲ್ಲವೋ ಆ ಜನತೆಗೆ ಸರ್ಕಾರ 5 ಗ್ಯಾರಂಟಿಗಳ ಮೂಲಕ ಯಾರೂ ನನಗೆ ನಿರ್ದಿಷ್ಟವಾದಂಥ ಆದಾಯ ಬರ್ತಾ ಇಲ್ಲ, ಜೀವನ ಕಷ್ಟ ಇದೆ, ಇನ್ನೊಬ್ಬರ ಮನೆ ಮುಂದೆ ಕೈ ಜೋಡಿಸಿ ನಿಲ್ಲಿಸುವಂಥ ಪರಿಸ್ಥಿತಿ ಅನ್ನೋದಕ್ಕೆ ಅವಕಾಶವನ್ನು ಕೊಡದೇನೆ 5 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿವಕುಮಾರ್ ಅವರು ಮಾಡುವುದರ ಮುಖಾಂತರ ಜನಪರವಾದಂಥ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಸಂವಿಧಾನದ ನಿರ್ದೇಶನ ತತ್ವಗಳ ಜಾರಿಯ ಮುಖಾಂತರ ಸ್ವರಾಜ್ಯ ಮತ್ತು ಸ್ವಾವಲಂಬನೆ ಪರಿಕಲ್ಪನೆ ಕಂಡಂಥ ಗಾಂಧೀಜಿಯವರ ಕನಸನ್ನು ನನಸು ಮಾಡತಕ್ಕಂಥ ಆಡಳಿತವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತಾ ನಾಲ್ವಡಿ ಕೃಷ್ಣರಾಜರಾಯರು ಒಡೆಯರವರು ಕೊಟ್ಟಂಥ ಜನಪರವಾದಂಥ, ಅಭಿವೃದ್ಧಿ ಪರವಾದಂಥ ಮತ್ತು ಸಾಮರಸ್ಯದಿಂದ ಕೂಡಿರತಕ್ಕಂಥ ಆಡಳಿತವನ್ನು ಕೊಡ್ತಾ ಸಂವಿಧಾನವು ಬಯಸಿದಂಥ ಧಾರ್ಮಿಕ ಸೌಹಾರ್ದತೆ, ಕೋಮು ಸೌಹಾರ್ದತೆ ಮತ್ತು ಜನರ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡಿ ಶ್ರೇಷ್ಠ ಆಡಳಿತದ ಮೂಲಕ ಜನರು ನಂಬಿರ್ತಕ್ಕಂಥ ಅವರ ಹಕ್ಕುಗಳನ್ನು ಜಾರಿ ಮಾಡಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ಸಾಂಪ್ರದಾಯಿಕವಾಗಿ ಈ ಒಂದು ನಾಡ ಹಬ್ಬವನ್ನು ವಿದ್ಯುಕ್ತವಾಗಿ ಆಚರಣೆ ಮಾಡಿ ಈ ಸರ್ಕಾರ ಜನರ ಸರ್ಕಾರ. ಮೌಲ್ಯಗಳು ಮತ್ತು ನೈತಿಕತೆಯನ್ನು ಪ್ರಶ್ನೆ ಮಾಡುವಾಗ ಅದು ಮಾತಿನಿಂದ, ಭಾಷಣದಿಂದ, ಬರಹಗಳಿಂದ ಬರೋದಿಲ್ಲ. ಅವು ಹೋರಾಟದ ಮೂಲಕ, ಜನಪರವಾದಂಥ ನಿಲುವುಗಳ ಮೂಲಕ, ಜನರ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸುವುದರ ಮುಖಾಂತರ ನೈತಿಕತೆ, ಮೌಲ್ಯ, ವ್ಯಕ್ತಿತ್ವ ಇವು ರೂಢಿಯಾಗುತ್ತೆ. ಅಂಥ ವ್ಯಕ್ತಿತ್ವವನ್ನು ರೂಢಿಕೊಂಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಯಾಗಿದ್ದಾರೆ. ಅವರಿಗೆ ನಾಡಿನ ಜನರ ಆಶೀರ್ವಾದ ಮತ್ತು ಜನತೆ ನಂಬಿರ್ತಕ್ಕಂಥ ಒಂದು ಧಾರ್ಮಿಕ ಆಶೀರ್ವಾದಗಳ ಮೂಲಕ ನಾಡಿನ ಸೇವೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು, ಸಾವು ಮಹಾರಾಜರವರು ಮತ್ತು ಸ್ವಾತಂತ್ರ್ಯದ ಉದ್ದೇಶಗಳು, ಸಂವಿಧಾನದ ಆಶಯಗಳನ್ನು ಒಬ್ಬ ಪ್ರಜಾಪ್ರಭುತ್ವವಾದಿಯಾಗಿ ಬಲವಾಗಿ ನೀಡುವುದರ ಮುಖಾಂತರ ಜನರು ಸುಖ, ಸಂತೋಷ, ನೆಮ್ಮದಿಯಿಂದ ಬದುಕುವಂಥ ವಾತಾವರಣವನ್ನು ಕಲ್ಪನೆ ಮಾಡ್ತಾ ಈ ಸಾರಿ ನಾಡ ಹಬ್ಬ ದಸರಾವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಸೂಚನೆ ಕೊಟ್ಟದ ಹಿನ್ನೆಲೆ ಈ ಸಾರಿ ಹೆಚ್ಚು ಮಳೆಯಾಗಿ ನಮ್ಮ ಎಲ್ಲ ಡ್ಯಾಮ್ಗಳು ತುಂಬಿದ್ದಾವೆ. ಡ್ಯಾಮು ತುಂಗಭದ್ರಲ್ಲಿ ಕೊಚ್ಚೋದ ಮೇಲೆ ಬಾಗಿಲು ಪ್ರಾಣದ ಹಂಗನ್ನು ತೊರೆದು ನಮ್ಮ ಎಂಜಿನಿಯರ್ಗಳವರು ಕೇವಲ ಒಂದು ತಿಂಗಳ ಒಳಗಡೆ ನೀರನ್ನು ಹಿಡಿದಿರ್ತಕ್ಕಂಥ ಸಾಮರ್ಥ್ಯವನ್ನು ನೋಡಿದ್ರೆ ನಾಡನ್ನು ಕಟ್ಟತಕ್ಕಂಥ ಸೇನಾನಿಗಳು ಇನ್ನೂ ಇದ್ದಾರೆ. ವಿಶ್ವೇಶ್ವರಯ್ಯನವರ ರೀತಿಯಲ್ಲಿ ಅಂದಿನ ತಂತ್ರಜ್ಞಾನ, ಇಂದಿನ ತಂತ್ರಜ್ಞಾನವನ್ನು ನೋಡಿದಾಗ ನೆಹರೂರವರು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಕೊಟ್ಟಂತ ತೀರ್ಮಾನಗಳು, ಸಲಹೆಗಳು ಅವು ಇಂದು ನಮಗೆ ಉಪಕಾರಕ್ಕೆ ಬಂದಿರತಕ್ಕಂಥ ಪರಿಸ್ಥಿತಿಯನ್ನು ನೆನೆದು ಸಂತೋಷ ಆಗುತ್ತೆ. ನಾವು ಶರವೇಗದಲ್ಲಿ ಬೆಳೀತಕ್ಕಂಥ ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಬಳಸಿ ಪ್ರಜಾಸತ್ತಾತ್ಮಕ ಸಂವಿಧಾನದ ಆಶಯಗಳ ಮೂಲಕ ಯುವಜನರು ಹೆಚ್ಚು ಹೆಚ್ಚು ಸಂಘಟಿತರಾಗಿ ದುಷ್ಟಶಕ್ತಿಗಳನ್ನು, ದೌರ್ಜನ್ಯಗಳನ್ನು, ಪ್ರಜಾಪ್ರಭುತ್ವ ವಿರೋಧಿ ಧೋರಣೆಗಳನ್ನು, ಸಂವಿಧಾನದ ವಿರೋಧಿಗಳ ಧ್ವನಿಗಳನ್ನು ಅಡಗಿಸಿ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಎತ್ತಿ ಹಿಡಿಯುವುದರ ಮುಖಾಂತರ ಈ ಒಂದು ವಿಜಯದಶಮಿ ಮತ್ತು ಮೈಸೂರಿನ ದಸರೆ ಸಾಂಸ್ಕೃತಿಕ ಪಾರಂಪರಿಕ ಮೆರವಣಿಗೆಯನ್ನು ಎತ್ತಿ ಹಿಡೀಲಿ ಅಂತ ಆಶಿಸಿ ಈ ಕಾರ್ಯಕ್ರಮದಲ್ಲಿ ನಾನು ದಸರಾ ಉಸ್ತುವಾರಿಯ ಸಚಿವನಾಗಿ ಇದು ಬಹುತೇಕ 5ನೇ ಬಾರಿ ನಾನು ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರ ಸಹಕಾರದಿಂದ ಜಿಲ್ಲಾ ಆಡಳಿತ ಮತ್ತು ಸರ್ಕಾರ ಸಂಪೂರ್ಣವಾದ ಬೆಂಬಲದ ಮುಖಾಂತರ ಇದು ಜನರ ಉತ್ಸವವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಸಂತೋಷವನ್ನು ಉಂಟು ಮಾಡಿದೆ. ಜನರ ಸಹಕಾರ, ಪ್ರೀತಿ, ಸೌಹಾರ್ದತೆಯಿಂದ ದಸರಾವನ್ನು ಯಶಸ್ವಿಗೊಳಿಸಿ ನಾಡಿಗೆ ಮತ್ತು ಮೈಸೂರಿಗೆ ಹೆಚ್ಚು ಖ್ಯಾತಿಯನ್ನು ತಂದುಕೊಡಬೇಕು ಅಂತೇಳಿ ಸಮಸ್ತ ಮೈಸೂರಿಗೆ, ಸಮಸ್ತ ನಾಡಿನ ಜನರಿಗೆ ಅತ್ಯಂತ ವಿನಯಪೂರ್ವಕವಾಗಿ ಮನವಿ ಮಾಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.